ಶಾಸಕ ಬಿ ಎನ್ ರವಿಕುಮಾರ್ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ 2024ರಿಂದ 25ನೇ ಸಾಲಿನ ತಾಲೂಕು ಮಟ್ಟದ ಇಲಾಖಾವಾರು ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆ ಏರ್ಪಡಿಸಲಾಗಿತ್ತು. ಸದರಿ ಸಭೆಗೆ ಸಂಬಂಧಿಸಿದ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಮುಖ್ಯಸ್ಥರು ಹಾಜರಾಗಿದ್ದರು. ಇಲಾಖಾಧಿಕಾರಿಗಳು 2024ರಿಂದ 25ನೇ ಸಾಲಿನ ಡಿಸೆಂಬರ್ 2024ರ ಅಂತ್ಯಕ್ಕೆ ಇರುವಂತೆ ತಮ್ಮ ಇಲಾಖೆಗೆ ಸಂಬಂಧಿಸಿದ ಪ್ರಗತಿ ವರದಿಗಳ ಪ್ರತಿಗಳನ್ನು ಸಭೆಯಲ್ಲಿ ಶಾಸಕರಿಗೆ ನೀಡಿ.
ಅಲ್ಲಿ ಇದ್ದಾರೆ ಸರ್. ಅಂಗನವಾಡಿ ಸಹಾಯಕಿಯರು 282 ಇದ್ದಾರೆ ಸರ್. ಸೊ ಒಟ್ಟು ನಮ್ಮ ಫಲಾನುಭವಿಗಳು 14,447 ಸಾಧನೆ ಆಗಿದೆ ಸರ್. ಫೀಡಿಂಗ್ ಡೇಸ್ ಅಂತ ಕನ್ಸಿಡರ್ ಮಾಡಿದ್ರೆ 225 ದಿನ ಫೀಡಿಂಗ್ ಡೇಸ್ ಆಗಿದೆ ಸರ್ ಈ ವರ್ಷದಲ್ಲಿ. ಹುದ್ದೆಗಳು ನಮ್ಮಲ್ಲಿ 18 ಇದೆ ಸರ್ CDP ಆಫೀಸಲ್ಲಿ. ಅದರಲ್ಲಿ ಮೂರು ಮಾತ್ರ ಭರ್ತಿಯಾಗಿದೆ ಸರ್, ಇನ್ಕ್ಲೂಡಿಂಗ್ CDP ಒಬ್ಬರು, ACDP ಒಬ್ಬರು, ಸೂಪರ್ವೈಸರ್ 12 ಇರೋ ಜಾಗದಲ್ಲಿ ಒಬ್ಬರೇ. ಸೊ ಮಾನಿಟರಿಂಗು ಸ್ವಲ್ಪ ಡಿಫಿಕಲ್ಟ್. ನಿಗದಿಯಾಗಿದ್ದಷ್ಟು ಸರ್ 470 ಬಿಡುಗಡೆ ಆಗಿದೆ. ಅದರಲ್ಲಿ 457 ಲಕ್ಷ ಖರ್ಚು ಮಾಡಿದ್ದೀವಿ ಸರ್. ಡಿಸೆಂಬರ್ ಗೌರವಧನ ಇನ್ನೂ ಬಾಕಿ ಇದೆ ಸರ್ ಕಾರ್ಯಕರ್ತರಿಗೆ ಕೊಡೋದು. ಮತ್ತು ಪೂರಕ ಪೌಷ್ಟಿಕ ಆಹಾರದ್ದು ಅನುದಾನ ಈಗ ಎಲ್ಲ DD ಆಫೀಸಿಗೆ ಹೋಗಿದೆ ಸರ್. ಇಲಾಖೆಯಲ್ಲಿ ನಮ್ಮ ತಾಲೂಕಿನಲ್ಲಿ
ವೈರಸ್ಗಳು ಅಷ್ಟೇ.
ಕೊರೋನಾ ವೈರಸ್ ಅಂದ್ಬಿಟ್ರೆ ಭಯ ಬಂದ್ಬಿಡ್ತದೆ.
ಇಲ್ಲ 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 ಸರ್, ಕೊರೋನಾ ವೈರಸ್ ತಾನೆ ಅಂದರೆ ಎಲ್ಲ ವೈರಸ್ಗಳ ಥರನೇ ಇದು ವೈರಸ್ ಸರ್. ನಮ್ಮಲ್ಲಿ ಮೊನ್ನೆ ಏನು 3ನೇ ತಾರೀಕು ನಾವು ಇಲ್ಲಿ ಮೀಟಿಂಗಲ್ಲಿ ಕೂತ್ಕೊಂಡಿದ್ದ ತಕ್ಷಣ ಇಲ್ಲಿ ನಮ್ಮ ಜೆ ವೆಂಕಟಾಪುರದಲ್ಲಿ ಒಂದು ಕೇಸ್ ಬಂದಿದೆ ಅಂತಂದರು.
ಅದು ಕರೋನಾ ಅಂತ ಬಳಸಬಾರ್ದು ಪದ.
ಮೊದಲನೇ ರಾಜ್ಯದಲ್ಲಿ ಮೊದಲನೇ ಕೇಸು 8 ತಿಂಗಳ ಮಗುವಿಗೆ ಅಲ್ಲಿ ವೆಂಕಟಾಪುರದಲ್ಲಿ ಇದೆ ಅಂತ. ಆಮೇಲೆ ಕೊನೆಗೆ ಹೋಗಿ ನೋಡಿದೆ, ಅಲ್ಲಿ ವೆಂಕಟಾಪುರದ್ದು ಅವ್ರ ಮನೆ ಅಂದರೆ ಅವರು ಆ ಮಗುವಿನ ತಾಯಿಯ ಮನೆ, ತವ್ರ ಮನೆ. ಅವರು ಮದುವೆ ಆಗಿರೋದು ಹೇಮಾರ್ಲ ಇದು ಮುನ್ಸ್ಮಾನಹಳ್ಳಿಯಲ್ಲಿ ಸರ್. ಸೊ ಅಲ್ಲೇ ಇದ್ದಾರೆ. 22ನೇ ತಾರೀಕು ಆ ಮಗುವಿನ ಅಕ್ಕನಿಗೆ ಏನು ಹುಟ್ಟಿದಬ್ಬ ಇತ್ತಲ್ಲ, ಹುಟ್ಟಿದಬ್ಬಕ್ಕೆ ಬಂದಿದ್ದಾರೆ ಇಲ್ಲಿ ಲಾಸ್ಟ್ ಜಯ ವೆಂಕಟಾಪುರಕ್ಕೆ. ಅದಾದಮೇಲೆ ಅವ್ರು ಹೋಗಿದ್ದಾರೆ. ಕೊನೆಗೆ ಅಲ್ಲಿಂದ ತಿರುಪತಿಗೆ ಹೋಗಿ ಸ್ವಲ್ಪ ಹೆಡ್ ಇಂಜುರಿ ಆಗಿ ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಆವಾಗ ರ್ಯಾಂಡಮ್ ಆಗಿ ಚೆಕ್ ಮಾಡಿದಾಗ ಈ ಒಂದು ವೈರಸ್ಸು ಡಿಟೆಕ್ಟ್ ಆಗಿದೆ. ಸೊ ನಮ್ಮಲ್ಲಿ ಏನು ಬಂದಿಲ್ಲ ಅವರು. ಇಲ್ಲಿರೋರ್ಗೂ ಯಾರಿಗೂ ತೊಂದರೆ ಇಲ್ಲ ಸರ್. ಅದ್ರ ಬಗ್ಗೆ ಏನು ಆತಂಕ ಪಡೋದಿಲ್ಲ ಸರ್.
ಅದೊಂದು ಸ್ವಲ್ಪ ಎಲ್ಲ ಕಡೆನೂ.
ಎಸ್, ಹಾಂ, ರಜಾ ಎಲ್ಲ ಹೇಳಿದ್ವಿ ಸರ್ ಮೀಟಿಂಗಲ್ಲಿ.
ವೇಸ್ಟ್ ಆಗ್ತಾ ಇದೆ ಫುಡ್ಡು, ಇಲ್ಲ ಮಕ್ಕಳು ಊಟ ನೀಟಾಗಿ ಮಾಡ್ತಾ ತಿಂತಾ ಇದ್ದಾರೆ.
ಇಲ್ಲ ಸರ್, ತಿಂತಾ ಇಲ್ಲ, ತಿಂತಾ ಹೌದು ಸರ್, ಮಾಡ್ತೀವಿ
ಅಲ್ಲ, ವಿಸಿಟ್ ಮಾಡಿದ್ದೀರಾ? ನಾ ಕೋಟಳ್ಳಿದು.
ಸರ್. 3 ದಿನ ಕಾಳಜಿ ವಹಿಸ್ತಾ ಇಲ್ಲ ಅಲ್ಲ ಸರ್. ನಾವು 3-4 ಸಲ ವಿಸಿಟ್ ಮಾಡಿದ್ವಿ. ಅಲ್ಲಿ ಗ್ರಾಮಸ್ಥರು ಯಾರಿಗೆ ಪ್ರಮೋಷನ್ ಆಗಿದೆ ಅವರಿಗೆ ಅಲೌ ಮಾಡಲಿಲ್ಲ, ಬೀಗ ಹಾಕಿದ್ರು ಸರ್.
ಅಲ್ಲ, ಈಗ ಗ್ರಾಮಸ್ಥರು
ಈಗ ಬೇರೆಯವ್ರನ್ನ ಅಲ್ಲಿ ಹೆಚ್ಚುವರಿ.
ಈಗ ಇಲ್ಲಿ ಒಂದು ಆಂಬುಲೆನ್ಸು ನಮ್ಮ ಫಾರೆಸ್ಟು 108 ಈಗ ಇದನ್ನ ಅಲ್ಲಿ ಶಿಫ್ಟ್ ಮಾಡಿದರೆ ಆ ಭಾಗದವ್ರಿಗೆ ಅನುಕೂಲ.
108. ಹೌದು,
ಯಾಕಂದ್ರೆ ಇಲ್ಲಿ 108 ಇಲ್ಲಿ ನಮ್ಗೆ ಆಂಬುಲೆನ್ಸಲ್ಲಿ ಇರ್ತಾರೆ.
108 ನಮ್ಮ ಕೈಯಲ್ಲಿ ಇರಲ್ಲ ಸರ್. ಅದು ಕಾಲ್ ಸೆಂಟರ್ಸು ಮತ್ತು ರಾಜ್ಯ ಮಟ್ಟದಲ್ಲಿ ಆಗಿರ್ತದೆ. ನಾನು ಆದ್ರೂ ತಾವು ಹೇಳಿದ್ದೀರ ಅಂತ ಅಂದ್ಬಿಟ್ಟು ಹಾಂ ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಇದ್ದಾರೆ.
ಹೇಳು, ಆ ಭಾಗದಲ್ಲಿ ತೊಂದರೆ ಆಯಿತು, ಅವ್ರಿಗೆ ಅನುಕೂಲ.
ಎಸ್ ಸರ್, ಬಶೆಟ್ಟಳ್ಳಿ ಡಾಕ್ಟ್ರು ನಾನು ಸ್ವಲ್ಪ ದಿವಸ ಇವ್ರನ್ನ ದಿಬ್ಬುರುಳಿಗೆ ಹಾಕಿದ್ದೆ. ಯಾಕಂದರೆ ದಿಬ್ಬುರುಳಿಯವರು ಹೊಸದಾಗಿ ಮದುವೆ ಆದರು, ಅವರೊಂದು 15 ದಿವಸ ರಜೆ ಹಾಕಿದ್ರಲ್ಲ, ಅದಕ್ಕೋಸ್ಕರ ದಿಬ್ಬುರುಳಿ.
ನಾನು ಲಾಸ್ಟ್ ಇಯರ್ ಹಾಸ್ಪಿಟಲ್ ಹೋಗಿದ್ದೆ.
ಎಸ್, ಇಲ್ಲ, ಇರ್ತಾ ಇದ್ದಾರೆ ಅವರು.
ಹೋದಾಗ ಡಾಕ್ಟ್ರ್ ಇದ್ದರು.
ಇದ್ರು ಸರ್.
ಆಮೇಲೆ ಅಲ್ಲಿ ಕೇಳಿದೆ ನಾನು ನಮ್ಮ ಚೇರ್ಮನ್, ಏನೋ ಡಾಕ್ಟ್ರು ಹೆಂಗೆ ಇಲ್ಲಿ ಪರವಾಗಿಲ್ಲ ಅಂತ ಬರ್ತಾರೆ, ಬರ್ತಾ ಇದ್ದಾರೆ ಅಂತ ನಾನು ನೋಡಿದೆ.
ಎಸ್.
ನಾನು ಇಲ್ಲಿ ಕುತ್ಕೊಂಡ್ಮೇಲೆ ನಮ್ಗೆ ನಿಖರವಾದ ಮಾಹಿತಿ ಬೇಕು. ಸುಮ್ಮನೆ ನೀವೇನೋ ಕೊಟ್ಬಿಟ್ಟು ನಮ್ಮ ಹತ್ರ ಹೇಳೋರ್ ಕೈತೆ ಏನೋ. ಈಗ ಅವೆಲ್ಲ ಈಗ ಮಾಧ್ಯಮದವ್ರು ಇರ್ತಾರೆ, ಬೇರೆಯವ್ರು ಇರ್ತಾರೆ, ನಿಮ್ಗೆ ನೋವಾಗ ನಾನು ಮಾತಾಡೋಕ್ಕೂ ಸಹ ನಂಗೆ ಇಷ್ಟ ಇಲ್ಲ. ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟರೆ ಮೇಡಮ್, ನನಗೆ ನೀವು ಒಂದು ಕೆಲಸ ಮಾಡಿ, ಪ್ರತಿ ಒಂದೊಂದು ಡಿಪಾರ್ಟ್ಮೆಂಟು ರಿವ್ಯೂ ಮೀಟಿಂಗ್ ಆಗಿ ಒಂದು ವಾರದಲ್ಲಿ ಒಂದಿನ ಒಂದೇ ಡಿಪಾರ್ಟ್ಮೆಂಟ್ ಎಲ್ಲರನ್ನೂ ನಾವು ಕುಂಚ್ಕೊಳ್ಳೋದು ಬೇಡ, ಟೈಮ್ ವೇಸ್ಟ್ ಮಾಡೋದು ಬೇಡ. ಪ್ರತಿ ವಾರ ನಾನು 2-3 ಅವರ್ ಫಿಕ್ಸ್ ಮಾಡ್ತೀನಿ. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಫೆಬ್ರವರಿ ತಿಂಗಳಿಗೆ ಒಂದಿನ ಒಂದೇ ಡಿಪಾರ್ಟ್ಮೆಂಟ್ 1 ಅವರ್, ಎಲ್ಲರೂ ನಾವು ಕರ್ಸೋದು ಬೇಡ, ಯಾರಿಗೂ ತೊಂದರೆ ಕೊಡೋದು ಬೇಡ. ಬಟ್ ಈಗ ಒಬ್ರು ಮಾತಾಡ್ತೀನಿ, ನಿಮ್ಮ ಅದರೆಲ್ಲ ಕುಂತೈತೆ, ಇದಾಗತ್ತೆ ಬೇಡ. ಈಗ ನೀವು ಇದು ಈ ಕಡೆ ಸರ್ ಕೊಡಬಾರ್ದು. ನಾನು ಅವಾಗ ಹೇಳಿದ್ದೀನಿ, ಮೀಟಿಂಗ್ ಸ್ಟಾರ್ಟ್ ಆದಾಗ ಹೇಳಿ, ನಾನು ಯಾರಿಗೂ ತೊಂದರೆ ಕೊಡೋಂಥದ್ದು ನನಗೆ ಇಷ್ಟ ಇಲ್ಲ.
ಅದು ಲಾಸ್ಟ್ ಟೈಮ್ ನಾವು ಗಂಗಾ ಕಲ್ಯಾಣ ಮಾಡಿ.
ಮಾತಾಡೋದು.